ಒಂಟೆ ಬಂತು ಒಂಟೆ ಬಂತು ನೋಡಲ್ಲಿ, ಒಂದರ ಹಿಂದೊಂದು ಒಂದರ ಹಿಂದೊಂದು ಸಾಲಲ್ಲಿ. ಎಲ್ಲಿಂದ ಬಂತಪ್ಪ ಇಷ್ಟೊಂದು ಒಂಟೆಗಳು, ನಮ್ಮ ಊರಿಗೆ ಬಂತಪ್ಪ ಇಷ್ಟೊಂದು ಒಂಟೆಗಳು. ಎಲ್ಲಿಂದ ಬಂತಪ್ಪ ಇಷ್ಟೊಂದು ಒಂಟೆಗಳು, ನಮ್ಮ ಊರಿಗೆ ಬಂತಪ್ಪ ಇಷ್ಟೊಂದು ಒಂಟೆಗಳು. ಒಂಟೆ ಬಂತು ಒಂಟೆ ಬಂತು ನೋಡಲ್ಲಿ, ಒಂದರ ಹಿಂದೊಂದು ಒಂದರ ಹಿಂದೊಂದು ಸಾಲಲ್ಲಿ. ಹೆಜ್ಜೆ ಹಿಂದೆ ಹೆಜ್ಜೆಯನ್ನು ಹಾಕುತ್ತಾ, ಬಾಲವನ್ನು ನಿಧಾನಕ್ಕೆ ಅಲ್ಲಾಡಿಸುತ್ತಾ, ದೂರದಿಂದ ಬಂತಪ್ಪ ಈ ಒಂಟೆ, ಥಾರ್ ಮರುಭೂಮಿಯಿಂದ ಬಂದ ಒಂಟೆ. ದೂರದಿಂದ ಬಂತಪ್ಪ ಈ ಒಂಟೆ, ಥಾರ್ ಮರುಭೂಮಿಯಿಂದ ಬಂದ ಒಂಟೆ. ಒಂಟೆ ಬಂತು ಒಂಟೆ ಬಂತು ನೋಡಲ್ಲಿ, ಒಂದರ ಹಿಂದೊಂದು ಒಂದರ ಹಿಂದೊಂದು ಸಾಲಲ್ಲಿ. ಉದ್ದ ಕತ್ತ ಆಚೆ ಈಚೆ ಚಾಚುತ್ತಾ, ಕಣ್ಣ ಅಗಲಿಸಿ ದೂರ ದೂರ ನೋಡುತ್ತಾ. ಉದ್ದ ಕತ್ತ ಆಚೆ ಈಚೆ ಚಾಚುತ್ತಾ, ಕಣ್ಣ ಅಗಲಿಸಿ ದೂರ ದೂರ ನೋಡುತ್ತಾ, ದೂರದಿಂದ ಬಂತಪ್ಪ ಈ ಒಂಟೆ, ಮಂದಿ ಮಕ್ಕಳ ಹೊತ್ತು ತಂದ ಈ ಒಂಟೆ. ದೂರದಿಂದ ಬಂತಪ್ಪ ಈ ಒಂಟೆ, ಮಂದಿ ಮಕ್ಕಳ ಹೊತ್ತು ತಂದ ಈ ಒಂಟೆ. ಒಂಟೆ ಬಂತು ಒಂಟೆ ಬಂತು ನೋಡಲ್ಲಿ, ಒಂದರ ಹಿಂದೊಂದು ಒಂದರ ಹಿಂದೊಂದು ಸಾಲಲ್ಲಿ. ಬೆನ್ನ ಮೇಲೆ ಡುಬ್ಬವನ್ನು ಹೊತ್ತುಕೊಂಡು, ವಕ್ರ ಹಲ್ಲ ಮಂದಹಾಸ ಬೀರುತ್ತಾ, ದೂರದಿಂದ ಬಂತಪ್ಪ ಈ ಒಂಟೆ, ಸಾಮಾನನ್ನು ಹೊತ್ತುಕೊಂಡು ಈ ಒಂಟೆ. ದೂರದಿಂದ ಬಂತಪ್ಪ ಈ ಒಂಟೆ, ಸಾಮಾನನ್ನು ಹೊತ್ತುಕೊಂಡು ಈ ಒಂಟೆ. ಒಂಟೆ ಬಂತು ಒಂಟೆ ಬಂತು ನೋಡಲ್ಲಿ, ಒಂದರ ಹಿಂದೊಂದು ಒಂದರ ಹಿಂದೊಂದು ಸಾಲಲ್ಲಿ. ಎಲ್ಲಿಂದ ಬಂತಪ್ಪ ಇಷ್ಟೊಂದು ಒಂಟೆಗಳು, ನಮ್ಮ ಪುಟ್ಟ ನೋಡಕ್ಕೆ ಬಂದ ಒಂಟೆಗಳು. ಎಲ್ಲಿಂದ ಬಂತಪ್ಪ ಇಷ್ಟೊಂದು ಒಂಟೆಗಳು, ನಮ್ಮ ಪುಟ್ಟಿ ನೋಡಕ್ಕೆ ಬಂದ ಒಂಟೆಗಳು.